ಮಗಳ ಉತ್ತಮ ಭವಿಷ್ಯಕ್ಕಾಗಿ ಚೆನ್ನಾಗಿ ಓದಿಸಿ ಬರೆಸಿ ದೊಡ್ಡವಳನ್ನಾಗಿ ಮಾಡಿ ಅವಳ ಸರಿಸಮನಾಗಿ ಕೆಲಸ ಮಾಡುವ ಹುಡುಗನಿಗೆ ಮದುವೆ ಮಾಡಿಕೊಟ್ಟು ಅವನ ಕೈಯಲ್ಲಿ ಮಗಳ ಕೊಲೆ ಆದರೆ ಹೆತ್ತವರಿಗೆ ಹೇಗಾಗಬೇಡ. ಅವಳು ಗಂಡನಿಗೆ ಮತ್ತು ಗಂಡನ ವೃತ್ತಿಯನ್ನು ನಂಬಿದ್ದೇ ತಪ್ಪ. ಮದುವೆ ಆದ ಮೇಲೆ ಗಂಡನಿಗೆ ನಂಬದೇ ಇರಲು ಹೇಗೆ ಸಾಧ್ಯ? ಪ್ರತಿಯೊಂದು ಹೆಣ್ಣು ತಂದೆ ತಾಯಿಯ ನಂತರ ನಂಬುವುದು ಗಂಡನಿಗೆ ಮಾತ್ರ. ಆದರೆ ಈತ ತನ್ನ ವೈದ್ಯಕೀಯ ಜ್ಞಾನವನ್ನು ಜೀವ ಉಳಿಸಲು ಬಳಸುವುದನ್ನು ಬಿಟ್ಟು ತನ್ನ ಹೆಂಡತಿಯ ಜೀವ ತೆಗೆಯಲು ಬಳಸಿದ್ದಾನೆ. ವೈದ್ಯೋ ನಾರಾಯಣಿ ಹರಿ. ವೈದ್ಯರನ್ನು ನಾವು ದೇವರ ರೂಪದಲ್ಲಿ ನೋಡುತ್ತೇವೆ. ಆದರೆ ಈತ ತನ್ನ ಹೆಂಡತಿಯ ಅನಾರೋಗ್ಯವನ್ನು ಮುಂದಿಟ್ಟುಕೊಂಡು ಯಾರಿಗೂ ಅನುಮಾನ ಕೂಡ ಬಾರದೇ ಇರುವ ಹಾಗೆ ಕೊಲೆ ಮಾಡಿದ್ದಾದರೂ ಹೇಗೆ? ಅನಾರೋಗ್ಯದಿಂದ ಬಳಲುತ್ತಿದ್ದ ಪತ್ನಿ KritikaReddy ಅವರಿಗೆ ಅನಸ್ತೇಶಿಯಾ ನೀಡಿ ಕೊಲೆ ಮಾಡಿ ಸಹಜ ಸಾವು ಎಂದು ಬಿಂಬಿಸಿದ್ದ ಶಸ್ತ್ರಚಿಕಿತ್ಸಕ DrMahendraReddy ಅವರನ್ನು ಉಡುಪಿ ಜಿಲ್ಲೆಯ ಮಣಿಪಾಲ್ನಲ್ಲಿ ಬಂಧಿಸಲಾಗಿದೆ. ಈ ಸಂಬಂಧ ಮಾರತಹಳ್ಳಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಆರೋಪಿ 6 ತಿಂಗಳ ಹಿಂದೆ ಪತ್ನಿ KritikaReddy ಅವರಿಗೆ ಹೆಚ್ಚಿನ ಡೋಸ್ ಅನಸ್ತೇಶಿಯಾ ಕೊಟ್ಟು ಹತ್ಯೆಗೈದಿದ್ದರು. ಎಫ್ಎಸ್ಎಲ್ ವರದಿ ಆಧರಿಸಿ ಆರೋಪಿ MahendraReddy ಅವರನ್ನು ಬಂಧಿಸಲಾಗಿದೆ. 2024ರ ಮೇ 24ರಂದು MahendraReddy ಮತ್ತು KritikaReddy ಹಿರಿಯರ ಸಮ್ಮುಖದಲ್ಲಿ ಮದುವೆಯಾಗಿದ್ದರು. KritikaReddy ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಚರ್ಮರೋಗ ತಜ್ಞರಾಗಿದ್ದು, MahendraReddy ಅದೇ ಆಸ್ಪತ್ರೆಯಲ್ಲಿ ಶಸ್ತ್ರಚಿಕಿತ್ಸಕರಾಗಿದ್ದರು. ಈ ಮಧ್ಯೆ KritikaReddy ಅಜೀರ್ಣ, ಗ್ಯಾಸ್ಟ್ರಿಕ್ ಮತ್ತು ಲೋ ಶುಗರ್ ಸಮಸ್ಯೆಯಿಂದ ಬಳಲುತ್ತಿದ್ದರು. ಆದರೆ ಪತಿಗೆ ಗೊತ್ತಾಗದಂತೆ ಔಷಧ ತೆಗೆದುಕೊಳ್ಳುತ್ತಿದ್ದರು. ಮದುವೆಯಾದ ಕೆಲ ತಿಂಗಳ ಬಳಿಕ ಕೃತಿಕಾ ಅವರ ಆರೋಗ್ಯ ಸಮಸ್ಯೆ ಹೆಚ್ಚಾಗಿತ್ತು. ಹೀಗಾಗಿ ಅವರನ್ನು ತವರು ಮನೆಗೆ ಕಳುಹಿಸಲಾಗಿತ್ತು. ಪತಿ ಅಲ್ಲಿಗೆ ಹೋಗಿ ಪತ್ನಿಗೆ ಚಿಕಿತ್ಸೆ ನೀಡುತ್ತಿದ್ದರು. 2024ರ ಏಪ್ರಿಲ್ 23ರಂದು ಪತ್ನಿ ಕೃತಿಕಾಗಿ ಪತಿ ಹೆಚ್ಚುವರಿ ಅನಸ್ತೇಶಿಯಾ ನೀಡಿದ್ದು, ಅವರು ಕೋಮಾ ಸ್ಥಿತಿ ತಲುಪಿದ್ದಾರೆ. ಕೂಡಲೇ ಅವರನ್ನು ಹತ್ತಿರದ ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿ ಕೃತಿಕಾ ಅಲ್ಲೇ ಮೃತಪಟ್ಟಿದ್ದರು. ಹೀಗಾಗಿ ಮೃತರ ಪೋಷಕರು ಯಾವುದೇ ಅನುಮಾನ ಇಲ್ಲ ಎಂದು ದೂರು ನೀಡಿದ್ದರಿಂದ ಯುಡಿಆರ್ ದಾಖಲಾಗಿತ್ತು. ಬಳಿಕ ಮರಣೋತ್ತರ ಪರೀಕ್ಷೆ ನಡೆಸಿ ಘಟನಾ ಸ್ಥಳದಲ್ಲಿ ದೊರೆತಿದ್ದ ಕೆನಾಲ್ ಇಂಜೆಕ್ಷನ್ಗಳು ಹಾಗೂ ಇತರೆ ವೈದ್ಯಕೀಯ ಪರಿಕರಗಳು ಸೇರಿದಂತೆ ಮೃತದೇಹದ ಕೆಲ ಮಾದರಿಗಳನ್ನು ಎಫ್ಎಸ್ಎಲ್ಗೆ ಕಳುಹಿಸಲಾಗಿತ್ತು. ಎಫ್ಎಸ್ಎಲ್ ವರದಿಯಲ್ಲಿ ಅನಸ್ತೇಶಿಯಾ ಅಂಶಗಳು ಹೆಚ್ಚಾಗಿದ್ದರಿಂದ ಅವರು ಮೃತಪಟ್ಟಿದ್ದಾರೆ ಎಂದು ದೃಢವಾಗಿತ್ತು. ಹಾಗಾಗಿ ಕೃತಿಕಾ ಅವರ ತಂದೆಯಿಂದ ದೂರು ಪಡೆದು ಪ್ರಕರಣ ದಾಖಲಿಸಿಕೊಂಡು ಆರೋಪಿ MahendraReddy ಅವರನ್ನು ಬಂಧಿಸಿ 9 ದಿನ ಕಸ್ಟಡಿಗೆ ಪಡೆಯಲಾಗಿದೆ ಎಂದು ಪೊಲೀಸರು ಮಾಹಿತಿ ನೀಡಿದ್ದಾರೆ. MahendraReddy ಅವರನ್ನು ಬಂಧಿಸಲು ಅಕ್ಟೋಬರ್ 14ರಂದು ಮೃತಳ ತಂದೆ ಅಧಿಕೃತ ದೂರು ನೀಡಿದ್ದಾರೆ. ಬಳಿಕ ಪೊಲೀಸರೊಂದಿಗೆ ಮಾತನಾಡಿದ ಮೃತಳ ತಂದೆ ಮುನಿರೆಡ್ಡಿ, ಕೃತಿಕಾ ತನ್ನ ಗಂಡನಿಗೆ ಸಂಪೂರ್ಣವಾಗಿ ನಂಬಿದ್ದಳು. ಅವನ ಪ್ರೀತಿ ಮತ್ತು ವೃತ್ತಿಯ ಮೇಲೆ ಅವಳಿಗೆ ವಿಶ್ವಾಸವಿತ್ತು. ಆದರೆ ಜೀವ ಉಳಿಸಬೇಕಾದ ಅದೇ ವೈದ್ಯಕೀಯ ಜ್ಞಾನದಿಂದ ಅವಳ ಜೀವ ತೆಗೆಯಲು ಬಳಸಲಾಗಿದೆ. ಕೃತಿಕಾಗೆ ನ್ಯಾಯ ಕೊಡಿಸುವುದರೊಂದಿಗೆ ಪ್ರೀತಿ ಮತ್ತು ಪ್ರಾಮಾಣಿಕತೆಯನ್ನು ನಂಬುವ ಪ್ರತಿಯೊಬ್ಬ ಮಹಿಳೆಗೆ ನ್ಯಾಯ ಸಿಗಬೇಕು ಎಂದು ಮನವಿ ಮಾಡಿದ್ದಾರೆ. ಈ ಕುರಿತು ಸುದ್ದಿಗಾರರೊಂದಿಗೆ ಮಾತನಾಡಿರುವ ಮೃತಳ ತಂದೆ ಮುನಿರೆಡ್ಡಿ, ತಾನು ದೊಡ್ಡ ಸರ್ಜನ್ ಆಗಿದ್ದು ದೊಡ್ಡ ಆಸ್ಪತ್ರೆಯ ನಿರ್ಮಾಣಕ್ಕೆ ಹಣಕಾಸು ನೆರವು ಒದಗಿಸುವಂತೆ ಅಳಿಯ MahendraReddy ಕೇಳಿಕೊಂಡಿದ್ದ. ಆಸ್ಪತ್ರೆ ನಿರ್ಮಾಣಕ್ಕೆ ಬೇಕಾಗುವಷ್ಟು ಹಣ ಇಲ್ಲ ಎಂದು ದಂಪತಿಯ ವೈದ್ಯಕೀಯ ಅಭ್ಯಾಸಕ್ಕಾಗಿ ಮಾರತಹಳ್ಳಿಯಲ್ಲಿರುವ ಸ್ವಂತ ಕಟ್ಟಡದಲ್ಲಿ ಕ್ಲಿನಿಕ್ ಮಾಡಿಕೊಟ್ಟಿದ್ದೇನೆ. ಮಗಳು ಕೋಮಾ ಸ್ಥಿತಿಯಲ್ಲಿ ಇದ್ದಾಗ ಆಸ್ಪತ್ರೆಗೆ ಕರೆದೊಯ್ಯುವಾಗ ನೀವೇ ದೊಡ್ಡ ಡಾಕ್ಟರ್ ಆಗಿದ್ದೀರಿ, ಮಗಳು ಬದುಕಿದ್ದಾಳಾ ಅಥವಾ ಇಲ್ಲವಾ ಎಂದು ಮನೆಯಲ್ಲೇ ಪರೀಕ್ಷಿಸಬಹುದಲ್ಲ, ಇಷ್ಟು ದೊಡ್ಡ ಆಸ್ಪತ್ರೆಗೆ ಕರೆದುಕೊಂಡು ಹೋಗುವ ಅವಶ್ಯಕತೆ ಏನಿದೆ, ನೀವೇ ಪ್ರಥಮ ಚಿಕಿತ್ಸೆ ಕೊಡಬಹುದಿತ್ತಲ್ಲ ಎಂದು ಅಳಿಯನಿಗೆ ಪ್ರಶ್ನಿಸಿದಾಗ ಆ ಸಂದರ್ಭದಲ್ಲಿ ನನಗೆ ಏನೂ ದಿಕ್ಕು ತೋಚಲಿಲ್ಲ ಎಂದು ಹೇಳಿದ್ದರು. ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಸರ್ಜನ್ ಆಗಿ ಕೆಲಸ ಮಾಡುತ್ತಿದ್ದ ಅಳಿಯ ಈ ಘಟನೆ ಬಳಿಕ ಕೆಲಸ ಬಿಟ್ಟಿದ್ದರು. ಯಾಕೆ ಎಂದು ಕೇಳಿದಾಗ ಟ್ರೀಟ್ಮೆಂಟ್ ಕೊಡುವಾಗ ನನ್ನ ಕೈಕಾಲು ನಡುಗುತ್ತಿದೆ, ನನ್ನ ಕೈಲಿ ಟ್ರೀಟ್ಮೆಂಟ್ ನೀಡಲು ಆಗುತ್ತಿಲ್ಲ ಎಂದು ತಿಳಿಸಿದ್ದರು. ತಮ್ಮ ಮಗಳಿಗೆ ಯಾವುದೇ ರೀತಿಯಾದ ಅನಾರೋಗ್ಯ ಸಮಸ್ಯೆ ಇರಲಿಲ್ಲ. ಮಗಳು ಎಂಬಿಬಿಎಸ್, ಎಂಡಿ ಸೇರಿದಂತೆ 4 ಡಿಗ್ರಿ ಪಡೆದಿದ್ದಳು. ಅವನು ಕೊಲೆ ಮಾಡುವ ಬದಲು ನನ್ನ ಮಗಳ ಜೊತೆ ಜೀವನ ಮಾಡಲು ಇಷ್ಟವಿಲ್ಲ ಎಂದು ಹೇಳಿದ್ದರೆ ನಮ್ಮ ಮಗಳು ನಮ್ಮ ಜೊತೆ ಇರುತ್ತಿದ್ದಳು. ಅಳಿಯ ನಮಗೆ ಯಾಮಾರಿಸಿ ನಂಬಿಕೆ ದ್ರೋಹ ಮಾಡಿದ್ದಾನೆ. ಕೃತಿಕಾ ಜೀವನದಲ್ಲಿ ತುಂಬಾ ಕನಸುಗಳನ್ನು ಕಟ್ಟಿಕೊಂಡಿದ್ದಳು. ಅವನ ಉದ್ದೇಶ ಏನಿತ್ತು ಎಂಬುದು ನಮಗೆ ಇಲ್ಲಿಯವರೆಗೂ ತಿಳಿದೇ ಇಲ್ಲ. ಮಗಳು ತೀರಿಕೊಂಡ ಬಳಿಕ 2-3 ಸಲ ಮನೆಗೆ ಬಂದಿದ್ದ ಅಳಿಯ MahendraReddy ಕೃತಿಕಾ ಅವರ ಬಟ್ಟೆ, ದಾಖಲೆ ಮತ್ತು ಒಡವೆಗಳನ್ನು ತೆಗೆದುಕೊಂಡು ಹೋಗಿದ್ದಾನೆ. ನನ್ನ ಹೆಂಡತಿಯ ನೆನಪಿಗಾಗಿ ಇವುಗಳನ್ನೆಲ್ಲ ನನ್ನ ರೂಮ್ನಲ್ಲಿ ಇಟ್ಟುಕೊಳ್ಳುತ್ತೇನೆ. ಇವುಗಳು ಇಲ್ಲದೆ ನನಗೆ ಬದುಕಲು ಸಾಧ್ಯವಿಲ್ಲ. ಇವುಗಳೆಲ್ಲ ನನಗೆ ಬೇಕೇ ಬೇಕು ಎಂದು ಹೇಳಿ ಎಲ್ಲವನ್ನೂ ತೆಗೆದುಕೊಂಡು ಹೋಗಿದ್ದನು. ಇದೊಂದು ಘಟನೆ ನಮಗೆ ಅರಗಿಸಿಕೊಳ್ಳಲು ಸಾಧ್ಯವಾಗುತ್ತಿಲ್ಲ. ನಮ್ಮ ಮಗಳ ಜೀವ ತೆಗೆದು ಜೀವನ ಪೂರ್ತಿ ನೆನಪಿನಲ್ಲಿ ಇಟ್ಟುಕೊಳ್ಳುವ ಹಾಗೆ ಮಾಡಿದ್ದಾನೆ ಎಂದು ಕೃತಿಕಾ ತಂದೆ ಮುನಿರೆಡ್ಡಿ ಹೇಳಿದರು. ಮಗಳ ಸಲುವಾಗಿ ಕಟ್ಟಿದ ಸಾವಿರಾರು ಕೋಟಿ ರೂಪಾಯಿ ಆಸ್ತಿಯನ್ನು ಮಗಳ ಜ್ಞಾಪಕಾರ್ಥವಾಗಿ ಮೃತಳ ತಂದೆ ಮುನಿರೆಡ್ಡಿ ಆಶ್ರಮಕ್ಕೆ ದಾನ ಮಾಡಿದ್ದಾರೆ. ತನ್ನ ವೃತ್ತಿಯನ್ನು ದುರುಪಯೋಗ ಪಡಿಸಿಕೊಂಡು ಓಟಿ, ಶಸ್ತ್ರಚಿಕಿತ್ಸಾ ಕೊಠಡಿ ಮತ್ತು ಐಸಿಯು ತೀವ್ರ ನಿಗಾ ಘಟಕದಲ್ಲಿ ಸಿಗುವ ಡ್ರಗ್ಸ್ ಬಳಸಿಕೊಂಡು ಕೊಲೆ ಮಾಡಲಾಗಿದೆ ಎಂದು ಶಂಕೆ ವ್ಯಕ್ತಪಡಿಸಲಾಗಿದೆ. ಬಳಿಕ ಅದನ್ನು ಸಹಜ ಮರಣ ಎಂದು ಬಿಂಬಿಸಲು ಆರೋಪಿ ಯತ್ನಿಸಿದ್ದಾನೆ. ಆರೋಪಿ ತನ್ನ ವೈದ್ಯಕೀಯ ಪರಿಣತಿಯನ್ನು ಬಳಸಿಕೊಂಡು ಯಾವ ರೀತಿಯಲ್ಲಿ ಯೋಜನೆ ಹಾಕಿಕೊಂಡು ಅಪರಾಧವನ್ನು ಕಾರ್ಯರೂಪಕ್ಕೆ ತಂದಿದ್ದಾನೆ ಎಂಬುದರ ಕುರಿತು ಮಾರತಹಳ್ಳಿ ಪೊಲೀಸರು MahendraReddy ಅವರನ್ನು ವಿಚಾರಣೆಗೆ ಒಳಪಡಿಸಿ ಮಾಹಿತಿ ಕಲೆ ಹಾಕುತ್ತಿದ್ದಾರೆ. ಈ ಸಂದರ್ಭದಲ್ಲಿ ಪೊಲೀಸರ ಕಾರ್ಯವನ್ನು ಶ್ಲಾಘಿಸಲೇಬೇಕು. ಪೊಲೀಸರು ಕೃತಿಕಾ ಅವರಿಗೆ ಸಂಬಂಧಿಸಿದ ಎಲ್ಲ ಸಾಕ್ಷ್ಯಗಳನ್ನು ಸಂಗ್ರಹಿಸಿ ಎಫ್ಎಸ್ಎಲ್ಗೆ ಕಳುಹಿಸಿಕೊಟ್ಟಿದ್ದರಿಂದ ಇಂತಹ ಒಂದು ಆಘಾತಕಾರಿ ಅಂಶ ಬೆಳಕಿಗೆ ಬಂದಿದೆ. ಇಂತಹ ಪ್ರಕರಣಗಳನ್ನು ಭೇದಿಸಲು ಜಾಣ್ಮೆ ತುಂಬಾ ಮುಖ್ಯ. ಈ ಸಂದರ್ಭದಲ್ಲಿ ಪೊಲೀಸರು ಚಾಣಾಕ್ಷತನದಿಂದ ಘಟನಾ ಸ್ಥಳದಲ್ಲಿ ದೊರೆತ ಕೆನಾಲ್ ಇಂಜೆಕ್ಷನ್ಗಳು ಮತ್ತು ಇತರೆ ವೈದ್ಯಕೀಯ ಪರಿಕರಗಳು ಸೇರಿದಂತೆ ಮೃತದೇಹದ ಕೆಲ ಮಾದರಿಗಳನ್ನು ಎವಿಡೆನ್ಸ್ಗಳಾಗಿ ಸಂಗ್ರಹಿಸಿ ಎಫ್ಎಸ್ಎಲ್ಗೆ ಕಳುಹಿಸಿದ್ದರಿಂದ ಪ್ರಕರಣ ಒಂದು ಹಂತಕ್ಕೆ ಬಂದು MahendraReddy ಅವರ ಕ್ರೂರ ಮುಖವಾಡ ಕಳಚಿ ಬಂಧನವಾಗಲು ಸಾಧ್ಯವಾಗಿದೆ. ಪೋಷಕರು ತಮ್ಮ ಮಕ್ಕಳ ಮದುವೆ ಮಾಡುವ ಸಂದರ್ಭದಲ್ಲಿ ಹೆಚ್ಚಿನ ಜಾಗೃತಿ ವಹಿಸಲೇಬೇಕು. ಸ್ವಲ್ಪ ಎಚ್ಚರ ತಪ್ಪಿದರೂ ಗಿಣಿಯಂತೆ ಸಾಕಿದ ಮಗಳನ್ನು ಕಟುಕನ ಕೈಗೆ ಕೊಡಬೇಕಾಗುತ್ತದೆ. ಮಗಳು ಹುಟ್ಟಿದಾಗಿನಿಂದ ಅವಳು ಬೆಳೆದು ದೊಡ್ಡವಳಾಗುವ ತನಕ ಪ್ರತಿಯೊಂದಕ್ಕೂ ಎಚ್ಚರ ವಹಿಸುವ ಪೋಷಕರು ಮಗಳ ಮದುವೆ ವಿಚಾರದಲ್ಲಿ ಎಚ್ಚರ ತಪ್ಪುವುದಾದರೂ ಹೇಗೆ? ಹುಡುಗನ ಉದ್ಯೋಗ ಮತ್ತು ಆಸ್ತಿ ನಿಮ್ಮ ಮಗಳನ್ನು ಖುಷಿಯಾಗಿಡಲು ಸಾಧ್ಯವೇ? ಇದನ್ನು ಎಲ್ಲರೂ ಆತ್ಮಾವಲೋಕನ ಮಾಡಿಕೊಳ್ಳಲೇಬೇಕು.